ಸಕಾರಾತ್ಮಕವಾಗಿ ಜೀವನ ಮಾಡೋಕ್ಕೆ ಏನೇನು ಬೇಕು ಅಂತ ನಾವು ವಿಚಾರ ಮಾಡ್ತಾ ಇರುವಾಗ ಯಾವ್ದ್ಯಾವ್ದನ್ನು ಬಿಡಬೇಕು ಅಂತ ಕೂಡ ವಿಚಾರ ಮಾಡಬೇಕಾಗತ್ತೆ. ಯಾವುದು ಇರೋದ್ರಿಂದ ಸಕಾರಾತ್ಮಕತೆ ಸಾಧ್ಯ ಆಗೋದಿಲ್ಲ ಅನ್ನೋದನ್ನು ಕೂಡ ನಾವು ವಿಚಾರ ಮಾಡಬೇಕಾಗತ್ತೆ. ಸಕಾರಾತ್ಮಕ ಜೀವನಕ್ಕೆ ಮೊದಲನೇ ಅಡ್ಡಿಗಲ್ಲು ಅಥವಾ ಮೊದಲನೇ ಅಬ್ಸ್ಟ್ರಕಲ್ ಯಾವುದು ಅಂತ ನೋಡಿದ್ರೆ ಅದು ನಕಾರಾತ್ಮಕ ಜನ, ನೆಗೆಟಿವ್ ಪೀಪಲ್. ಇದೊಂದು ಲೇಬಲ್ ಅಲ್ಲ, ನಾವು ಯಾರನ್ನು ಕೆಟ್ಟವರು ಅಂತ ದೂಷಣೆ ಮಾಡೋ ಪ್ರಕ್ರಿಯೆ ಅಲ್ಲ. ಆದರೆ ಯಾರು ನಮ್ಮ ಜೀವನದಲ್ಲಿ ಇರೋದ್ರಿಂದ ನಮಗೆ ನೆಗೆಟಿವ್ ವೈಬ್ಸ್ ಬರುತ್ತೆ ಅಂತ ಹೇಳ್ತಾರಲ್ಲ, ಯಾರು ನಮ್ಮ ಜೀವನದಲ್ಲಿ ಇರೋದ್ರಿಂದ ನಮಗೆ ಒಂದು ರೀತಿ ಇರುಸು ಮುರುಸು ಆಗುತ್ತೆ, ಅಂಥವರಿಂದ ಆದಷ್ಟು ದೂರ ಇರೋದು ಒಳ್ಳೆಯದು. ಯಾರದು, ಹೇಗೆ ಕಂಡುಹಿಡಿಯೋದು ಅಂತ ವಿಚಾರ ಮಾಡಿದ್ರೆ, ಕೆಲವೊಬ್ಬರು ನಮ್ಮ ಜೀವನದಲ್ಲಿ ಇರೋದ್ರಿಂದ ನಮ್ಮ ಬಗ್ಗೆ ಆತ್ಮವಿಶ್ವಾಸ ಕಡಿಮೆ ಆಗುವಂತಹ ಕೆಲಸಗಳು ಆಗುತ್ತೆ. ಉದಾಹರಣೆಗೆ ಅವರು ನಮ್ಮನ್ನು ಅತಿಯಾಗಿ ಟೀಕಿಸಬಹುದು, ಅಥವಾ ಅವರು ನಮ್ಮ ದೋಷಗಳನ್ನೇ ಎತ್ತಿಹಿಡಿಯುವಂಥವ್ರಾಗಿರಬಹುದು, ಅಥವಾ ನಮ್ಮ ಬಗ್ಗೆ ಕೆಟ್ಟದಾಗಿ ಇನ್ನೊಬ್ಬರ ಹತ್ರ ಮಾತಾಡೋರಾಗಿರಬಹುದು, ಅಥವಾ ನಮ್ಮನ್ನು ಸರಿದಾರಿಯಲ್ಲಿ ಹೋಗೋರನ್ನ ತಡೆದು ತಪ್ಪು ದಾರಿ ತೋರಿಸೋವಂಥವ್ರಾಗಿರಬಹುದು. ಹೀಗೆಲ್ಲ ಅಂತೂ ನಮ್ಮ ಜೀವನದಲ್ಲಿ ನೆಗೆಟಿವಿಟಿಯನ್ನು ತರುವಂಥ ಜನ ಯಾರಿರ್ತಾರೆ ಅಂಥವರಿಂದ ಆದಷ್ಟು ದೂರ ಇರೋದು ಒಳ್ಳೆಯದು. ಇಲ್ಲಿ ಆ ಜನರನ್ನು ದೂಷಣೆ ಮಾಡೋ ಉದ್ದೇಶ ಅಲ್ಲ, ಅಥವಾ ಅವರು ಕೆಟ್ಟವರು ಅಂತ ಹೇಳೋ ಉದ್ದೇಶ ಅಲ್ಲ. ಇಲ್ಲಿ ಏನು ಮುಖ್ಯ ಆಗುತ್ತೆ ಅಂತಂದರೆ ಅವರಿಂದ ನಮ್ಮ ಮನಸ್ಸಿನ ಮೇಲೆ ಆಗ್ತಾ ಇರುವ ಪರಿಣಾಮ ಎಂಥದ್ದು ಅನ್ನೋದು. ಈಗ ಆ ರೀತಿ ನಮ್ಮನ್ನು ಮೇಲೆ ಮೇಲೆ ಯಾರೊಬ್ಬರು ಟೀಕಿಸ್ತಾ ಇದ್ರೆ ಆಗ ನಮಗೆ ನಮ್ಮ ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ ಒಂದು. ಎರಡನೇದು, ನಾವು ಮುಂದೆ ಯಾವ ಪ್ರಯತ್ನ ಮಾಡಬೇಕಾದ್ರೂ ಕೂಡ ನಮಗೆ ಒಂದು ರೀತಿಯ ಧೈರ್ಯ ಸಾಕಾಗೋದಿಲ್ಲ, ಮತ್ತು ನಮ್ಮನ್ನು ನಾವು ಹೆಚ್ಚು ಪ್ರಶ್ನೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಹಾಗಾಗಿ ನಮ್ಮ ಸುತ್ತ ಆದಷ್ಟು ಸಕಾರಾತ್ಮಕವಾಗಿ ಯೋಚನೆ ಮಾಡುವಂಥ ಜನ, ಅಂದರೆ ನಮ್ಮ ಬಗ್ಗೆ ಒಳ್ಳೆ ವಿಚಾರಗಳನ್ನು ತೆಗೆದು ಹೇಳುವಂಥ ಜನ, ನಮ್ಮನ್ನು ಉತ್ತೇಜನ ಮಾಡುವಂಥ ಜನ ನಮ್ಮ ಜೊತೆಗಿರೋದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಒಂದು ಸಮಸ್ಯೆ ಏನು ಅಂತಂದರೆ, ಕೆಲವೊಂದು ಸಂದರ್ಭಗಳಲ್ಲಿ ಅಂಥ ಜನರಿಂದ ನಾವು ದೂರ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಉದಾಹರಣೆಗೆ ನಾವೆಲ್ಲೋ ಕೆಲಸ ಮಾಡ್ತಿರ್ತೀವಿ, ನಮ್ಮ ಜೊತೆ ಕೆಲಸ ಮಾಡ್ತಿರೋರಿಗೆ ಇಂಥ ಒಂದು ಗುಣ ಇದ್ದರೆ ಆಗ ನಾವು ಅವರಿಂದ ದೂರ ಆಗ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ನಮ್ಮಂತೆ ಅವರು ಕೂಡ ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಮಾಡಬೇಕಾಗಿರುವ ಅಥವಾ ನಾವು ಬೆಳೆಸ್ಕೊಳ್ಬೇಕಾಗಿರುವ ಒಂದು ಗುಣ, ಅದನ್ನು ಸೆಟ್ಟಿಂಗ್ ಬೌಂಡ್ರೀಸ್ ಅಂತ ಕರೀತಾರೆ. ನಮ್ಮ ಜೊತೆಗಿನ ಜನರ ಜೊತೆಗೆ ನಾವೊಂದು ಸೀಮೆಯನ್ನು ಕಲ್ಪನೆ ಮಾಡ್ಕೊಳ್ಬೇಕು. ಉದಾಹರಣೆಗೆ ಈಗ ನನ್ನ ಜೊತೆಗೆ ಕೆಲಸ ಮಾಡ್ತಿರೋ ವ್ಯಕ್ತಿ, ಆ ವ್ಯಕ್ತಿ ನನ್ನ ಮೇಲೆ ಕೆಟ್ಟದಾಗಿ ಪರಿಣಾಮ ಬೀರ್ತಾ ಇದ್ದಾರೆ ಅಥವಾ ನಕಾರಾತ್ಮಕ ಪರಿಣಾಮ ನನ್ನ ಮೇಲೆ ಆಗ್ತಾ ಇದೆ ಅನ್ನೋದಾದರೆ, ಆಗ ಆ ವ್ಯಕ್ತಿಯ ಜೊತೆಗಿನ ಸಂಭಾಷಣೆಗಳನ್ನು ಅಥವಾ ವ್ಯವಹಾರಗಳನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ತಾ ಬರಬೇಕು. ಎಷ್ಟು ಕೆಲಸಕ್ಕೆ ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಅವ್ರ ಜೊತೆ ಒಡನಾಟ ಇಟ್ಕೊಳ್ಬೇಕು, ಮಿಕ್ಕಂತೆ ಅವರಿಂದ ಸ್ವಲ್ಪ ದೂರ ಉಳಿಯೋದೇ ಒಳ್ಳೇದಾಗುತ್ತೆ. ಹೀಗೆ ಬೌಂಡ್ರೀಸನ್ನು ಸೆಟ್ ಮಾಡ್ಕೊಳ್ತಾ ಇದ್ದ ಹಾಗೆ ಆಗ ನಾವು ಅವರಿಂದ ಆಗುವಂಥ ಪರಿಣಾಮವನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗುತ್ತೆ.
ಇದೇ ರೀತಿ ನಮ್ಮ ಮನೆಗಳಲ್ಲೂ ಆಗಬಹುದು. ಕೆಲವೊಮ್ಮೆ ನಮ್ಮ ಗಂಡ, ಹೆಂಡತಿ, ಅಪ್ಪ, ಅಮ್ಮ ಯಾರೋ ಒಬ್ರು ನಮ್ಮ ಮೇಲೆ ಅತಿಯಾಗಿ ಟೀಕಿಸ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ, ಅಥವಾ ಅವ್ರು ನಮ್ಮನ್ನು ತುಂಬ ಡಿಸ್ಕರೇಜ್ ಮಾಡ್ತಾ ಇದ್ದಾರೆ ಅಂತಾದರೆ, ನಮಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇಲ್ಲ ಅನ್ನೋದಾದರೆ, ಆಗ ನಾವು ಬಹುಶಃ ಒಂದು ಸತಿ ಅವ್ರ ಜೊತೆಗೆ ಮಾತಾಡ್ಬೋದು. ನೋಡಿ, ನಿಮ್ಮ ಈ ಬಿಹೇವಿಯರ್ ನನಗೆ ತೊಂದರೆ ಕೊಡ್ತಾ ಇದೆ, ದಯವಿಟ್ಟು ಈ ಥರ ಮಾಡಬೇಡಿ ಇನ್ನೊಂದ್ಸಲ ಅಂತ ಹೇಳಿ ಅವರಿಗೆ ನಾವು ತೆಗೆದು ಹೇಳ್ಬಹುದು. ಹೀಗೆ ಸಂಬಂಧಗಳಲ್ಲಿ ಕೆಲವೊಂದು ಕರೆಕ್ಷನ್ ಮಾಡ್ಕೊಳ್ಳೋದ್ರಿಂದ ಆ ನಕಾರಾತ್ಮಕತೆಯನ್ನು ತಡೆಗಟ್ಟಬಹುದು. ಇನ್ನು ಕೆಲವೊಂದು ಸಂಬಂಧಗಳು ನಮಗೆ ಅವಶ್ಯಕತೆ ಇರೋದಿಲ್ಲ. ಯಾರೋ ಪರಿಚಿತರು, ಇನ್ಯಾರೋ ಆಗಿರ್ತಾರೆ, ಪಕ್ಕದ ಮನೆಯವರು, ಇನ್ಯಾರೋ ದೂರದವರು, ಸಂಬಂಧಿಕರು, ಈ ಥರದವರೆಲ್ಲ ಇರ್ತಾರೆ. ಅಂಥವರನ್ನು ಆದಷ್ಟು ಹೆಚ್ಚು ಅವರ ಮಾತಿಗೆ ಬೆಲೆ ಕೊಡದೆ ಅಥವಾ ಅವರನ್ನು ಹೆಚ್ಚು ಇನ್ವಾಲ್ವ್ ಮಾಡ್ಕೊಳ್ಳದೆ ನಾವು ನಮ್ಮ ಡಿಸಿಷನ್ಸನ್ನು ಮುಂದುವರಿಸ್ಕೊಂಡು ಹೋಗೋದ್ರಲ್ಲಿ ಕೂಡ ಸಾರ್ಥಕತೆ ಇದೆ. ಅಂತೂ ಸಕಾರಾತ್ಮಕ ಜೀವನಕ್ಕೆ ಸಕಾರಾತ್ಮಕ ಅಂಶಗಳು ಎಷ್ಟು ಮುಖ್ಯವೋ ನಕಾರಾತ್ಮಕ ಅಂಶಗಳನ್ನು ದೂರ ಇಡೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಅದರಲ್ಲಿ ಒಂದು ನಕಾರಾತ್ಮಕ ಜನ, ಇನ್ನೊಂದು ನಕಾರಾತ್ಮಕ ವಾತಾವರಣ. ನಕಾರಾತ್ಮಕ ವಾತಾವರಣ ಅಂತಂದರೆ ಅದು ನಾವು ಸೇವಿಸೋ ಗಾಳಿ, ನೀರು ಇತ್ಯಾದಿಗಳು ಆಗಿರಬಹುದು. ಉದಾಹರಣೆಗೆ ನಾವು ಕೆಲಸ ಮಾಡೋ ಜಾಗ ಅಥವಾ ನಾವು ಇರುವ ಮನೆ ಸುತ್ತಮುತ್ತ ವಾತಾವರಣದಲ್ಲಿ ಅಷ್ಟು ಒಳ್ಳೆ ಪರಿಸರ ಇಲ್ಲ ಅಂತಾದರೆ ಆಗ ಸಹಜವಾಗೇ ನಮಗೆ ಒಂದು ರೀತಿಯ ಹಿಂಸೆ ಆಗ್ತಿರುತ್ತೆ, ಇರಿಟೆಬಿಲಿಟಿ ಎಲ್ಲ ಶುರುವಾಗುತ್ತೆ. ಇದರಿಂದ ದೈಹಿಕ ಕಾಯಿಲೆಗಳು ಶುರುವಾಗುತ್ತೆ, ಸಹಜವಾಗಿ ಮಾನಸಿಕ ಸಮಸ್ಯೆಗಳು ಕೂಡ ಪ್ರಾರಂಭ ಆಗುತ್ತೆ. ಹಾಗಾಗಿ ನಕಾರಾತ್ಮಕ ವಾತಾವರಣವನ್ನು ಕೂಡ ನಾವು ತಡೆಗಟ್ಟಬೇಕಾಗತ್ತೆ. ಮನೆಯ ಸುತ್ತಮುತ್ತ ವಸ್ತು ವ್ಯವಹಾರಗಳು ಚೆನ್ನಾಗಿರಬೇಕು, ಒಂದು ರೀತಿಯ ಜೀವನ ಮಾಡಲಿಕ್ಕೆ ಅನುಕೂಲಕರವಾದಂಥ ವಾತಾವರಣ ಆಗಿರಬೇಕು. ಇದರಿಂದಾಗಿ ನಮ್ಮ ಸಕಾರಾತ್ಮಕತೆ ಬೆಳೆಯುತ್ತೆ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಹಲವಾರು ಸಂಶೋಧನೆಗಳು ನಮ್ಮ ದೇಶದಲ್ಲಿ ಇರುವಂಥ ಕೆಲವು ಜಾಗಗಳಲ್ಲಿ ಅಲ್ಲಿನ ಮಾಲಿನ್ಯವನ್ನು ಕುರಿತಾಗಿ ಕೂಡ ಅಧ್ಯಯನ ಮಾಡಿದ್ದಾರೆ. ಎಲ್ಲಿ ಮನುಷ್ಯರು ಹೆಚ್ಚು ಮಾಲಿನ್ಯಕ್ಕೆ ಒಳಗಾಗ್ತಾರೆ ಅಂಥವರ ಮಾನಸಿಕ ಆರೋಗ್ಯವೂ ಕೂಡ ಹೆಚ್ಚು ಬೇಗ ಹದಗೆಡತ್ತೆ ಅಂತ ಹೇಳಿ. ಯಾರ ಪರಿಸರ ತುಂಬ ಚೆನ್ನಾಗಿದೆ, ಹಸಿರು ಮತ್ತು ಮಾಲಿನ್ಯ ಕಡಿಮೆ ಇರುವಂಥ ವಾತಾವರಣದಲ್ಲಿ ಯಾರು ಜೀವನ ಮಾಡ್ತಾರೆ ಅಂಥವರ ಮಾನಸಿಕ ಆರೋಗ್ಯ ಹೆಚ್ಚು ಚೆನ್ನಾಗಿದೆ ಅಂತ ಹೇಳಿ ಅಧ್ಯಯನ ಮಾಡಿದ್ದಾರೆ. ಹೀಗೆಲ್ಲ ಇರುವಾಗ ನಮ್ಮ ಸುತ್ತಮುತ್ತಲ ವಾತಾವರಣವೂ ಕೂಡ ಹೇಗೆ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಹೀಗೆ ನಕಾರಾತ್ಮಕ ಜನ ಮತ್ತು ನಕಾರಾತ್ಮಕ ವಾತಾವರಣದಿಂದ ದೂರ ಇರುವುದು ಕೂಡ ಸಕಾರಾತ್ಮಕ ಜೀವನಕ್ಕೆ ಬಹಳ ಮುಖ್ಯ ಆಗುತ್ತೆ. ಈ ರೀತಿಯ ಸಕಾರಾತ್ಮಕ ಜೀವನವನ್ನು ನಡೆಸ್ತಾ ನಮ್ಮ ಪರಿಸರ ಮತ್ತು ನಮ್ಮ ಪರಿಸರದಲ್ಲಿರುವ ಜನರನ್ನ ಸಕಾರಾತ್ಮಕದ ಕಡೆಗೆ ನಾವು ತಗೊಂಡು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ.